ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಅಥವಾ HSTR ಅಂತೇನು ಕರಿತೀವಿ, ಈ ಒಂದು HSTR 2026ರ ಒಂದು ಅಧಿಸೂಚನೆಗಾಗಿ ಕಾಯುತ್ತಿರುವ ಎಲ್ಲ ಆಕಾಂಕ್ಷಿಗಳಿಗಾಗಿ ಈ ಒಂದು ವಿಡಿಯೋವನ್ನು ನಾನು ಮಾಡ್ತಾ ಇರ್ತಕ್ಕಂಥದ್ದು. ಇದು ಅತ್ಯಂತ ಪ್ರಮುಖವಾದಂಥ ವಿಡಿಯೋ ಆಗಿದೆ. ಯಾಕಂತಂದರೆ ನಮ್ಮಲ್ಲಿ ಅನೇಕರಿಗೆ ಒಂದು ಗೊಂದಲ ಇರ್ತಕ್ಕಂಥದ್ದು ಏನಪ್ಪ ಅಂದರೆ, ನನ್ನ ಡಿಗ್ರಿ ಸ್ಕೋರ್ ಇಷ್ಟಿದೆ, ಮತ್ತು ಬಿ ಎಡ್ಡು ಒಂದಷ್ಟು ಪರ್ಸೆಂಟೇಜ್ ಮಾಡಿರ್ತೀರಿ, ಅಂದರೆ ಡಿಗ್ರಿ ಬಿ ಎಡ್ಡು, ಮತ್ತು ಮುಂದೆ ನೀವು CETಯನ್ನು ಕೂಡ ಬರೀತೀರಿ. ಆ CETಯಲ್ಲಿ ಒಟ್ಟಾರೆ ಅಂಕಗಳನ್ನು ಯಾವ ರೀತಿ ಸೇರಿಸಿ ಮೆರಿಟ್ ಲಿಸ್ಟನ್ನು ಹೇಗೆ ಸಿದ್ಧಪಡಿಸುತ್ತಾರೆ ಅಂದರೆ B Ed percentage, degree percentage ಮತ್ತು CETಯಲ್ಲಿ ಪಡೆಯುವಂಥ ಅಂಕಗಳನ್ನು ಯಾವ ರೀತಿ ಒಂದು ಪರ್ಸೆಂಟೇಜ್ ಕ್ಯಾಲ್ಕುಲೇಷನನ್ನು ಮಾಡಿ ಮೆರಿಟ್ ಲಿಸ್ಟನ್ನು ರೆಡಿ ಮಾಡ್ತಾರೆ ಅಂತಕ್ಕಂಥದ್ದು ಬಹುತೇಕರಿಗೆ ಗೊಂದಲ ಇರುತ್ತೆ. ಸೊ ಆ ಕಾರಣದಿಂದಾಗಿ ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಎಲ್ಲ ಗೊಂದಲಗಳಿಗೆ ಪರಿಹಾರವನ್ನು ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವು ನೇರವಾಗಿ ವಿಷಯಕ್ಕೆ ಬರೋದಾದರೆ, ಈಗಾಗಲೇ ತಮಗೆ ಗೊತ್ತಿರತಕ್ಕಂಥ ಮಾಹಿತಿಯ ಪ್ರಕಾರ ಒಟ್ಟಾರೆ ಡಿಗ್ರಿಯಲ್ಲಿ, ಒಂದೇ ನಿಮಿಷ, ನಿಮ್ಗೆ ಈಗಾಗಲೇ ಗೊತ್ತಿದೆ, ಈ ಒಂದು ಡಿಗ್ರಿ ಒಳಗೆ ನೀವೇನು ಪರ್ಸೆಂಟೇಜ್ ಮಾಡಿರ್ತೀರಿ ಆ ಡಿಗ್ರಿಯನ್ನು 20%ಗೆ ಕನ್ಸಿಡರ್ ಮಾಡ್ತಾರೆ. ಮತ್ತು ಬಿ ಎಡ್ ಮಾಡಿರ್ತೀರಿ, ಬಿ ಎಡ್ನ ಒಟ್ಟು ಪರ್ಸೆಂಟೇಜ್ ನೀವು ಎಷ್ಟು ಪರ್ಸೆಂಟೇಜ್ ಮಾಡಿರ್ತೀರಿ ಅದನ್ನು 10ಗೆ ಕನ್ಸಿಡರ್ ಮಾಡ್ತಾರೆ. ಉಳಿದಂತೆ CET ಏನಿದೆ ಆ CETಯಲ್ಲಿ ಒಟ್ಟಾರೆಯಾಗಿ 200 ಅಂಕಗಳಿಗೆ ಎಕ್ಸಾಮ್ ಇರುತ್ತೆ. ಈ 200 ಅಂಕಗಳಲ್ಲಿ ನೀವು ಎಷ್ಟು ಅಂಕಗಳನ್ನು ಪಡಿತೀರಿ, ಉದಾಹರಣೆಗೆ 150 ಅಂಕಗಳನ್ನು ಪಡ್ಕೊಂಡ್ರಿ ಅಂತಂದರೆ ಅದನ್ನು 70%ಗೆ ಕನ್ವರ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಾಗುತ್ತೆ. ಸೊ ಹಾಗಾಗಿ ನೋಡಿ, ಡಿಗ್ರಿಯನ್ನು 20%, ಬಿ ಎಡನ್ನು 20%. ಇಲ್ಲಿ ನೀವೀಗ ಆಲ್ರೆಡಿ ಪರ್ಸೆಂಟೇಜನ್ನು ಮಾಡಿಬಿಟ್ಟಿರ್ತೀರಿ, ಇದರಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡುವುದಕ್ಕೆ ನಮ್ಮಿಂದ ಸಾಧ್ಯ ಆಗುವುದಿಲ್ಲ. ತಮಗೀಗಾಗಲೇ ಗೊತ್ತಾಗಿದೆ, ಈ ಒಂದು HSTR ನೇಮಕಾತಿಗೆ TETಯ ಅವಶ್ಯಕತೆ ಇಲ್ಲ ಸದ್ಯದ ಒಂದು ನಿಯಮಗಳ ಪ್ರಕಾರ. ಆ ಕಾರಣದಿಂದಾಗಿ ಇಲ್ಲಿ ನಾನು TETಯನ್ನು ಕನ್ಸಿಡರ್ ಇಲ್ಲಿ ಹೇಳ್ತಾ ಇಲ್ಲ. ಯಾಕಂತಂದರೆ TET ಒಂದನೇ ಪೇಪರ್ ಏನಿದೆ ಅದು 1ರಿಂದ 5ನೇ ತರಗತಿ ಶಿಕ್ಷಕರಾಗಲು ಅಂದರೆ PST ಎಕ್ಸಾಮನ್ನು ಬರೆಯೋದಕ್ಕೆ, ಮತ್ತು ಎರಡನೇ ಪೇಪರ್ TET ಏನಿದೆ ಅದು 6ರಿಂದ 8 ಅಂದರೆ GPT ಹುದ್ದೆಗಳಿಗೆ ಅಂತ ತಮಗೀಗ ಆಲ್ರೆಡಿ ಗೊತ್ತಿದೆ. ಆದ್ರೂ ಕೂಡ ಹೊಸಬರು ಬಂದು ಈ ಒಂದು ವಿಡಿಯೋವನ್ನು ನೋಡ್ಬೋದು ಅನ್ನೋ ಕಾರಣದಿಂದಾಗಿ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ನೋಡಿ, HSTR ನೇಮಕಾತಿಯಲ್ಲಿ ಕೇವಲ ಡಿಗ್ರಿಯನ್ನು ಮತ್ತು ಬಿ ಎಡಲ್ಲಿ ಮಾಡಿರ್ತಕ್ಕಂಥ ಪರ್ಸೆಂಟೇಜನ್ನು ಮಾತ್ರ ಲೆಕ್ಕ ಹಾಕಲಾಗುತ್ತೆ. ಆ ಒಂದು ದೃಷ್ಟಿಯಲ್ಲಿ ನೋಡೋದಾದರೆ ಡಿಗ್ರಿ 20% ಮತ್ತು ಬಿ ಎಡ್ 10% ಹಾಗೂ CET 70% ಯಾವ ರೀತಿ ಲೆಕ್ಕಾಚಾರವನ್ನು ಮಾಡ್ಕೊಳ್ಳುವಂಥದ್ದು ಅನ್ನೋದನ್ನು ನೋಡೋದಾದರೆ ನೋಡಿ, ಉದಾಹರಣೆಗೆ ನೀವು BA ಮಾಡಿದಿರಿ, ಅಲ್ಲಿ 75 ನಿಮ್ಮ ಒಂದು ಡಿಗ್ರಿ ಸ್ಕೋರ್ ಆಗಿದೆ. ಈ ಒಂದು 75ಗೆ ನೀವು 20% ಮಾಡಬೇಕಲ್ವ, ಆ ಕಾರಣದಿಂದಾಗಿ ನೀವು 20ಕ್ಕೆ ಗುಣಾಕಾರ ಮಾಡಿದರೆ ಮಾಡಬೇಕು, ಜೊತೆಗೆ ಡಿವೈಡೆಡ್ ಬೈ 100ನ್ನು ಮಾಡಬೇಕಾಗುತ್ತೆ. ಯಾಕಂದರೆ ನಿಮ್ಮ ಟೋಟಲ್ ಪರ್ಸೆಂಟೇಜ್ ಇರ್ತಕ್ಕಂಥದ್ದು 100. ಆ ಕಾರಣದಿಂದಾಗಿ ಬರ್ತಕ್ಕಂಥ ಒಂದು ಸ್ಕೋರ್ ಏನಪ್ಪ ಡಿಗ್ರಿದು ಅಂದರೆ ನಿಮ್ಮ ಬ್ಯಾಕಪ್ ಸ್ಕೋರ್ ಡಿಗ್ರಿದು 15 ಆಗುತ್ತೆ. ಅಂದರೆ ಈ ರೀತಿ ಲೆಕ್ಕ ಮಾಡ್ಕೊಳ್ಳಿ, ಎಲ್ಲರದ್ದು 75 ಇರುತ್ತಂತಲ್ಲ, ನಿಮ್ಮ ನಿಮ್ಮ ಸ್ಕೋರ್ಗಳನ್ನು ಇಲ್ಲಿ ಹಾಕ್ಕೊಳ್ರಿ. ಉಳಿದಂತೆ ಇದು 20 ಸೇಮ್ ಇರುತ್ತೆ, 100 ಸೇಮ್ ಇರುತ್ತೆ. ಆಗ ನಿಮ್ಮ ಒಂದು ಡಿಗ್ರಿ ಪರ್ಸೆಂಟೇಜ್ನ ಇಲ್ಲಿ ಹಾಕ್ಕೊಂಡು ಇಂಟು ಮಾಡಿ ಡಿವೈಡೆಡ್ ಬೈ 100 ಮಾಡಿದ್ರಿ ಅಂತಂದರೆ ಬರ್ತಕ್ಕಂಥದ್ದೇ ನಿಮ್ಮ ಡಿಗ್ರಿಯ ಒಂದು ಸ್ಕೋರ್ ಆಗಿರುತ್ತೆ. ಅಂದರೆ 20%ಗೆ ನೀವು ಲೆಕ್ಕಾಚಾರ ಮಾಡಿದಂತೆ ಆಗುತ್ತೆ. ಮತ್ತು ಈಗ ಬಿ ಎಡ್ ಇದೆ, ಬಿ ಎಡಲ್ಲಿ ನೀವು 80 ಮಾಡಿರ್ತೀರಿ ಪರ್ಸೆಂಟೇಜ್, ಹೆಚ್ಚಿಗೆ ಇರ್ತವೆ ಈಗೆಲ್ಲ, ನಾನು ಉದಾಹರಣೆಯನ್ನು ನೀಡ್ತಾ ಹೋಗ್ತಿದ್ದೀನಿ. ಇದನ್ನು 10ಗೆ ನಾವು ಲೆಕ್ಕಾಚಾರ ಮಾಡಬೇಕಾಗತ್ತೆ. 10 ಮಾಡಬೇಕಂದ್ರೆ ಡಿವೈಡೆಡ್ ಬೈ 100. ಇದು ಯಾಕಂತಂದರೆ ಬಿ ಎಡಲ್ಲಿ ಕೂಡ ಗರಿಷ್ಠ 100%ನ್ನು ಮಾತ್ರ ಮಾಡ್ಬೋದು, ಅದಕ್ಕಿಂತ ಹೆಚ್ಚು ಮಾಡೋಕ್ಕಾಗಲ್ಲ. ಆ ಕಾರಣದಿಂದ 100ಲೇ ನಾವು ಡಿವೈಡೆಡ್ ಬೈ ಮಾಡ್ತೀವಿ. ಒಟ್ಟಾರೆಯಾಗಿ ಎಷ್ಟಾಗುತ್ತೆ ಅಂದರೆ ಇದು 8 ಆಗುತ್ತೆ. ನೋಡಿ, ಇಲ್ಲಿ 75 ಡಿಗ್ರಿಯಲ್ಲಿ 80 ಬಿ ಎಡಲ್ಲಿ ಮಾಡಿರ್ತೀರಿ. ನಿಮ್ಮ ಒಂದು ಬ್ಯಾಕಪ್ ಸ್ಕೋರ್ ಏನಾಗುತ್ತಪ್ಪ ಅಂದರೆ 15 ಪ್ಲಸ್ 8 ಅಂದರೆ ನಿಮ್ಮ ಒಂದು ಬ್ಯಾಕಪ್ ಸ್ಕೋರ್ <clears throat> ಸಾರಿ 23 ಆಗಬೇಕು. ನಿಮ್ಮ ಒಂದು ಬ್ಯಾಕಪ್ ಸ್ಕೋರ್ 23 ಆಯಿತು. ಹಾಗಾದರೆ ಇನ್ನು ಉಳಿದಂತೆ CET ಇದೆ. CETಯಲ್ಲಿ ಒಟ್ಟಾರೆ 2 ಪತ್ರಿಕೆಗಳು ಇರ್ತಕ್ಕಂಥದ್ದು. 2 ಪತ್ರಿಕೆಯಲ್ಲಿ ಮೊದಲ ಪತ್ರಿಕೆ 100 ಅಂಕಗಳಿಗೆ ಹಾಗೂ ಎರಡನೇ ಪತ್ರಿಕೆ ಕೂಡ 100 ಅಂಕಗಳಿಗೆ. ಒಂದು ಪೇಪರ್ GK paper ಇದ್ದರೆ ಇನ್ನೊಂದು ಪೇಪರ್ ಒಂದು ಸ್ಪೆಸಿಫಿಕ್ ಪೇಪರ್ ಇರುತ್ತೆ, ನಿಮ್ಮ ಸಬ್ಜೆಕ್ಟ್ ಯಾವುದಿರುತ್ತೆ ಆ ಒಂದು ಸಬ್ಜೆಕ್ಟ್ನಲ್ಲಿ ಇರುತ್ತೆ 100 ಪ್ರಶ್ನೆಗಳು ಬರ್ತಕ್ಕಂಥದ್ದು. ಅಂದರೆ ನೀವು ಸಮಾಜ ವಿಜ್ಞಾನ ಶಿಕ್ಷಕರು ಆದರೆ ಅಂತಂದರೆ 100 ಪ್ರಶ್ನೆಗಳು ಸಹ ಸಮಾಜ ವಿಜ್ಞಾನದ ಮೇಲೆ ಬರ್ತವೆ. ಇನ್ನು ಉಳಿದಂತೆ GK paper ಏನಿದೆ ಅದು ಎಲ್ಲರಿಗೂ ಕೂಡ ಕಾಮನ್ ಆಗಿರ್ತಕ್ಕಂಥದ್ದು. ಅದು ಸಮಾಜ ವಿಜ್ಞಾನ ಶಿಕ್ಷಕರಾಗ್ತಿರೋ ಅಥವಾ ವಿಜ್ಞಾನ ಶಿಕ್ಷಕರಾಗ್ತಿರೋ ಅಥವಾ ಮ್ಯಾಥ್ಸ್ ಟೀಚರ್ ಆಗ್ತಿರೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಈ ಒಂದನೇ ಪೇಪರ್ ಕಾಮನ್ ಆಗಿ ಎಲ್ರಿಗೂ ಸೇಮ್ ಇರ್ತಕ್ಕಂಥದ್ದು. ಆದರೆ ಉಳಿದಂಥ ಇನ್ನೊಂದು ಪೇಪರ್ ಏನಿದೆ ಅದು ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ಆಗಿರುತ್ತೆ. ಒಟ್ಟಾರೆಯಾಗಿ 200 ಅಂಕ. ನೀವು ಗರಿಷ್ಠ ಎಷ್ಟು ಗಳಿಸ್ಬೋದು ಅಂಕಗಳನ್ನು ಅಂತಂದರೆ ಗರಿಷ್ಠ 200 ಅಂಕಗಳನ್ನು ನೀವು ಗಳಿಸ್ಬೋದಾಗಿರುತ್ತೆ. 200ಕ್ಕೆ 200 ಮಾಡೋದು ಕಷ್ಟ, ಬಟ್ ಒಂದು ಅಂದಾಜನ್ನು ನಾವು ನೋಡ್ತಾ ಹೋದ್ವಿ ಅಂತಂದರೆ ನೋಡಿ, ಅಂದಾಜು ನೀವು ಎರಡೂ ಪತ್ರಿಕೆಗಳು ಸೇರಿ 150 ಅಂಕಗಳನ್ನು ಪಡ್ಕೊಂಡಿದ್ರಿ ಅಂತ ಭಾವಿಸಿ ಇದಕ್ಕೆ ನೀವು 70% ಮಾಡಬೇಕಾಗತ್ತೆ. ನೋಡಿ, 70ಯನ್ನು ಮಾಡಿ ಎಷ್ಟು ಬರುತ್ತೆ ನೋಡಿ, ಅದಕ್ಕೆ ಡಿವೈಡೆಡ್ ಬೈ 200ನ್ನು ಮಾಡಬೇಕಾಗತ್ತೆ. ಯಾಕೆ 200 ಮಾಡಬೇಕಂದ್ರೆ ಗರಿಷ್ಠ ಅಂಕಗಳು 200. ಆ ಕಾರಣದಿಂದಾಗಿ ಡಿವೈಡೆಡ್ ಬೈ 200ನ್ನು ನೀವು ಮಾಡಿದ್ರಿ ಅಂತಂದರೆ ಬರ್ತಕ್ಕಂಥ ಸ್ಕೋರು 52.5. ಹಾಗಾದರೆ ಯಾವ ರೀತಿ ಲೆಕ್ಕ ಮಾಡಬೇಕನ್ನೋಂಥದ್ದು ನಿಮಗೆ ಸ್ಪಷ್ಟ ಆಗಿದೆ. ಮೊದಲನೇದಾಗಿ CET 52.5, ಹಾಗೆ ಡಿಗ್ರಿ 15%, ಬಿ ಎಡ್ಡು 8%. ಹಾಗಾದರೆ ಇಲ್ಲಿ 52.5ಕ್ಕೆ ಈ 23ನ್ನು ಕೂಡಿಸ್ಬೇಕಾಗತ್ತೆ. ಆಗ 23ನ್ನು ಕೂಡಿಸಿದಾಗ ನಿಮ್ಮ ಒಟ್ಟು ನೋಡಿ, ಈ 23 ಮತ್ತು 52 ಇದನ್ನು ಕೂಡಿಸಿದಾಗ ಬರ್ತಕ್ಕಂಥ ಒಟ್ಟು ಸ್ಕೋರು 75.5. ಹಾಗಾಗಿ ನಿಮ್ಮ ಅಂತಿಮವಾದಂಥ ಸ್ಕೋರು ಈ 75.5. ಇದು ಏನಪ್ಪ ಅಂತಂದರೆ ಒಂದು ಮೆರಿಟ್ ಲಿಸ್ಟ್ಗೆ ಈ ರೀತಿ ಲೆಕ್ಕಾಚಾರವನ್ನು ಮಾಡ್ತಾರೆ. ಹಾಗಾದರೆ ಇಲ್ಲಿ 75.8 ಯಾರಾದರೂ ಬಂದರೆ ನಿಮ್ಕಿನ ಸ್ಕೋರ್ ಜಾಸ್ತಿ ಆಯಿತು ಅಂತ ಅರ್ಥ. 75.4 ಬಂತಂದರೆ ನಿಮ್ಕಿನ ಕಡಿಮೆ ಆಯಿತು ಅಂತ ಅರ್ಥ. ಈ ರೀತಿಯಾಗಿ ಒಟ್ಟು ಹುದ್ದೆಗಳು ಎಷ್ಟಿರ್ತವೆ ಆ ಹುದ್ದೆಗಳಿಗೆ ಅನುಗುಣವಾಗಿ ಅದನ್ನು ಮೀಸಲಾತಿ ಅನುಸಾರ ಏನು ಮಾಡ್ತಾರಪ್ಪ ಅಂದರೆ ರೋಸ್ಟರನ್ನು ಮಾಡಿರ್ತಾರೆ. ಆ ರೋಸ್ಟರ್ ಪ್ರಕಾರ ಹುದ್ದೆಗಳನ್ನು ವರ್ಗೀಕರಣ ಮಾಡಿಕೊಂಡು ಇದು ಮೆರಿಟ್ ಲಿಸ್ಟನ್ನು ಬಿಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆ ಕಾರಣದಿಂದಾಗಿ ಇಲ್ಲಿ ಸ್ಕೋರನ್ನು ನಿಮಗೆ ಇನ್ನು ತಿಳಿಸ್ಕೊಡ್ತೀನಿ. ಏನಪ್ಪ ಅಂತಂದರೆ ನೋಡಿ, ಬಿ ಎಡ್ಡಲ್ಲಿ ಯಾವುದೇ ಕಾರಣಕ್ಕೂ ಸ್ಕೋರನ್ನು ಹೆಚ್ಚು ಮಾಡ್ಕೊಳಕ್ಕಾಗಲ್ಲ. ಅಂದರೆ ಈಗ ಓದ್ತಾ ಇರುವಂಥವ್ರಲ್ಲ, ಈಗ ಆಲ್ರೆಡಿ ನಿಮ್ಮ ಬಿ ಎಡ್ ಮುಗಿದೋಗಿದೆ, ಹಾಗಾದರೆ ಆ ಒಂದು ಸ್ಕೋರನ್ನು ಯಾವುದೇ ಕಾರಣಕ್ಕೂ ಹೆಚ್ಚು ಮಾಡ್ಕೊಳಕ್ಕಾಗಲ್ಲ. ನಿಮ್ಮ ಡಿಗ್ರಿ ಮುಗಿದೋಗಿದೆ, ಆ ಡಿಗ್ರಿಯ ಸ್ಕೋರನ್ನು ಯಾವುದೇ ಕಾರಣಕ್ಕೂ ಹೆಚ್ಚು ಮಾಡ್ಕೊಳಕ್ಕಾಗೋದಿಲ್ಲ. ನೋಡಿ, ಈಗಿನ ವಿದ್ಯಾರ್ಥಿಗಳು ನಿಮಗೆ ಭಯಪಡಿಸ್ಬೇಕಂತಕ್ಕಂಥ ಉದ್ದೇಶ ನನಗಿಲ್ಲ. ಈಗಿರ್ತಕ್ಕಂಥ ಎಲ್ಲ ಸ್ಟೂಡೆಂಟ್ದು ಕೂಡ 80 to 85 common ಆಗಿರ್ತಕ್ಕಂಥದ್ದು. ನೀವೇನಾದರೂ ಅಳಬರಾಗಿದ್ದರೆ, ಅಂದರೆ ಇತ್ತೀಚಿನ ನೀವು ನಿಮ್ದು ಅಂದರೆ ಅಳಬರು ಅಂದ್ರೆ ಅಂತ ಅದರ ಅರ್ಥ ಏನು, 70, 75, 65, 60 ಈ ರೀತಿ ಪರ್ಸೆಂಟೇಜ್ ನಿಮ್ಮದಿತ್ತು ಅಂತಂದರೆ ನಿಮಗಿರ್ತಕ್ಕಂಥ ಒಂದೇ ಒಂದು ದಾರಿ ಏನಪ್ಪ ಅಂದರೆ 70% ಏನು CET ಹಿಡಿತಾರಲ್ಲ, ಈ CETಯ 70%ನಲ್ಲಿ ನೀವು ಹೆಚ್ಚು ಸ್ಕೋರನ್ನು ಮಾಡಬೇಕಾಗತ್ತೆ. ಯಾಕಂದರೆ ನೋಡಿ, 75 ಡಿಗ್ರಿ ನಿಮ್ಮದಿತ್ತಂದರೆ ಯಾರೋ ಒಬ್ಬ ಅಭ್ಯರ್ಥಿ 76 ಇತ್ತಂದರೆ ಅಲ್ಲಿ ನಿಮ್ಕಿನ ಮುಂದೆ ಅವನು ಆಗ್ಬಿಟ್ನಲ್ಲ. ನಿಮ್ಮದು 80% ಬಿ ಎಡ್ ಇದ್ದರೆ ಯಾರೋ 81 ಇದ್ದರೆ ಅವ್ರು ನಿಮ್ಗಿಂತ ಮುಂದೆ ಹೋಗ್ಬಿಟ್ರು. ಅವ್ರು ಹಿಂದೆ ಹಾಕಬೇಕು ಅಂದರೆ ನೀವು CETಯನ್ನು ಬಿಟ್ಟು ಬೇರೆ ದಾರಿನೇ ಇಲ್ಲ. ಆ ಕಾರಣದಿಂದಾಗಿ ನೀವು CETಯಲ್ಲಿ ಹೆಚ್ಚು ಸ್ಕೋರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಸೊ ಆ ಕಾರಣದಿಂದಾಗಿ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ, ಅಂದರೆ ಒಂದು ಪ್ಲ್ಯಾನ್ ಸಿಗುತ್ತೆ ಯಾವ ರೀತಿ ಓದಬೇಕಂತಕ್ಕಂಥದ್ದು. ನೀವು ಆಲ್ರೆಡಿ TETಯನ್ನು ಬರೆದಿರ್ತೀರಿ, ಏನು ಹೊಸದಲ್ಲ. ಯಾಕಂದರೆ ಬಿ ಎಡ್ ಓದ್ತಾ ಇದ್ದೀರಿ ಅಂತಂದರೆ TETಯನ್ನು ಬರದೇ ಬರೀತೀರಿ, ಪೇಪರ್ 1 ಮತ್ತು ಪೇಪರ್ 2. ನೀವು ಅಲ್ಲಿ ಏನು ಮಾಡ್ತೀರಿ? 30ಕ್ಕೆ ಕನ್ನಡ, 30ಕ್ಕೆ ಇಂಗ್ಲೀಷು, ಉಳಿದಂತೆ 60, ಸಾರಿ, 30 ಸೈಕಾಲಜಿ, ಉಳಿದಂತೆ ಇನ್ನು 60 ಏನಿರುತ್ತೆ ಅದು ನಿಮ್ಮ ಸಬ್ಜೆಕ್ಟ್ ಆಗಿರ್ತೈತಿ. ಇಲ್ಲಿ ನೋಡಿ, ಕನ್ನಡ, ಇಂಗ್ಲೀಷು, ಈ ಸೈಕಾಲಜಿ 30 ಪ್ರಶ್ನೆಗಳು, ಒಟ್ಟಾರೆ 90 ಏನಿದೆ. ಈ CETಯ ಮೊದಲ ಪೇಪರ್ ಏನಿದೆ ಅಲ್ಲ 100ಕ್ಕೆ, ಆ 100 ಅಂಕಗಳಿಗೆ ಸೇಮ್ ಇದೇ ಕನ್ನಡನೂ ಬರುತ್ತೆ, ಇಂಗ್ಲೀಷು ಬರುತ್ತೆ, ಸೈಕಾಲಜಿನೂ ಬರುತ್ತೆ. ಮತ್ತು ಒಂದಷ್ಟು ಇಲ್ಲಿ ಉಳಿದಂತೆ ಆ್ಯಡ್ ಆಗ್ತಕ್ಕಂಥ ಪ್ರಶ್ನೆಗಳು ಯಾವಪ್ಪ ಅಂತಂದರೆ ಒಂದಷ್ಟು GK ಪೇಪರ್ಗಳು ಬರ್ತವೆ, ಮೆಂಟಲ್ ಅಬಿಲಿಟಿ ಬರುತ್ತೆ. ಇದಿಷ್ಟು ಏನಪ್ಪ ಅಂದರೆ GK ಪೇಪರ್ನಲ್ಲಿ ಬರ್ತಕ್ಕಂಥದ್ದು. ಸೊ ಮೆಂಟಲ್ ಅಬಿಲಿಟಿ ಮತ್ತು GK ಪ್ರಶ್ನೆಗಳು TETಯಲ್ಲಿ ಬರೋದಿಲ್ಲ. ಅದೇ HSTRನ ಒಂದು GK ಪತ್ರಿಕೆಯಲ್ಲಿ ಮೆಂಟಲ್ ಅಬಿಲಿಟಿ ಮತ್ತು ಒಂದಷ್ಟು GK ಪ್ರಶ್ನೆಗಳು ಬರ್ತವೆ. ಜೊತೆಗೆ TETಯಲ್ಲಿ ಬರುವಂಥ ಕನ್ನಡ, ಇಂಗ್ಲೀಷು, ಸೈಕಾಲಜಿ ಅದೇ ಪ್ರಶ್ನೆಗಳು, ಅಂದರೆ ಅದೇ ಪ್ರಶ್ನೆಗಳು ಅಂತಲ್ಲ, ಆ ರೀತಿ ಪ್ರಶ್ನೆಗಳು ಬರ್ತವೆ. ಆ ಕಾರಣದಿಂದಾಗಿ ನೀವು ಹಳೆ ಪ್ರಶ್ನೆ ಪತ್ರಿಕೆಗಳು, ಅದು TET ಆಗಿರ್ಬೋದು, CTET ಆಗಿರ್ಬೋದು, ಅಥವಾ HSTR ಆಗಿರ್ಬೋದು, GPSTR ಆಗಿರ್ಬೋದು, PSTR ಆಗಿರ್ಬೋದು, ಒಟ್ಟಾರೆ ಎಲ್ಲ ಪರೀಕ್ಷೆಗಳ ಒಂದು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಬಿಡಿಸಿದ್ರೆ ಅಂದರೆ ಅಲ್ಲಿ ನಿಮಗೆ ಕನ್ನಡ ಯಾವ ರೀತಿ ಬರುತ್ತೆ, ಇಂಗ್ಲೀಷ್ ಯಾವ ರೀತಿ ಬರುತ್ತೆ, ಜೊತೆಗೆ ಸೈಕಾಲಜಿ ಯಾವ ರೀತಿ ಬರುತ್ತೆ ಅಂತಕ್ಕಂಥ ಒಂದು ಪ್ಲ್ಯಾನ್ ನಿಮಗೆ ಸಿಗುತ್ತೆ. ಆ ಕಾರಣದಿಂದಾಗಿ ನೀವು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ. ಉಳಿದಂತೆ ಸಮಾಜ ವಿಜ್ಞಾನ ಅಥವಾ ವಿಜ್ಞಾನ ಅಥವಾ ಗಣಿತ, ಈ ರೀತಿಯಾಗಿ ನಿಮ್ಮ ನಿಮ್ಮ ಸಬ್ಜೆಕ್ಟ್ ಏನಿದೆ ಆ ಸಬ್ಜೆಕ್ಟಲ್ಲಿ ನೀವು ಸ್ಕೋರ್ ಮಾಡಬೇಕಾಗತ್ತೆ. ಅಂದರೆ ನಿಮ್ಮದೇ ಆದಂಥ ಸಬ್ಜೆಕ್ಟ್ ಇರುತ್ತೆ, ಚೆನ್ನಾಗಿ ಓದ್ಕೊಂಡಿರ್ತೀರಿ, ಅನುಭವ ಇರುತ್ತೆ. ಆ ಕಾರಣದಿಂದಾಗಿ ಒಳ್ಳೆ ಸ್ಕೋರ್ ಮಾಡಿದ್ರಪ್ಪ ಅಂತಂದರೆ ನೀವು ಇಲ್ಲೇನು CET ಮತ್ತು, ಸಾರಿ, ಈ B.Ed ಮತ್ತು ಡಿಗ್ರಿಯಲ್ಲಿ ಸ್ಕೋರ್ ಏನಾದರೂ ಕಡಿಮೆ ಆಗಿತ್ತು ಅಂದರೆ ಈ CETಯಲ್ಲಿ ಮಾಡ್ತಕ್ಕಂಥ ಸ್ಕೋರು ನಿಮಗೆ ಹೆಚ್ಚಿನ ಪರ್ಸೆಂಟೇಜನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಬಹುತೇಕ ಈ ಒಂದು ವಿಡಿಯೋದಿಂದ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಮತ್ತು ನೀಡಿರ್ತಕ್ಕಂಥ ವಿವರಣೆಯೂ ಕೂಡ ಚೆನ್ನಾಗಿದೆ ಅಂತ ನಾನು ಭಾವಿಸಿದ್ದೀನಿ. ಆದಾಗ್ಯೂ ಕೂಡ ನಿಮಗೇನಾದರೂ ಗೊಂದಲ ಉಳಿತು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಪ್ರಶ್ನೆಗೆ ಉತ್ತರಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.